ಈ ಗಾದೆ ಮಾತಿನ ವಿಸ್ತರಣೆ ಹೀಗಿದೆ. ಆಸೆ ಆಸ್ತಿ ಮಾಡ್ತು. ಮನುಷ್ಯನಿಗೆ ಆಸೆ ಇರಬೇಕು. ಆಸೆ ಇದ್ದರೆ ಮಾತ್ರ ಏನನ್ನಾದರೂ ಸಾಧಿಸಲು ಸಾಧ್ಯ. ಮಿತವಾದ ಆಸೆ ಇದ್ದರೆ ಅದನ್ನು ಪೂರೈಸಿಕೊಳ್ಳಲು ಮನುಷ್ಯ ಪ್ರಯತ್ನಿಸುತ್ತಾನೆ. ಉದಾಹರಣೆಗೆ, ಒಂದು ಮನೆ ಕಟ್ಟಬೇಕು, ಒಂದು ವಾಹನ ಕೊಳ್ಳಬೇಕು, ಮಕ್ಕಳನ್ನು ಚೆನ್ನಾಗಿ ಓದಿಸಬೇಕು ಎಂಬಂತಹ ಆಸೆಗಳು ಮನುಷ್ಯನನ್ನು ಕಷ್ಟಪಟ್ಟು ದುಡಿಯುವಂತೆ ಮಾಡುತ್ತವೆ. ಈ ರೀತಿಯ ಆಸೆಗಳು ಮನುಷ್ಯನ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುತ್ತವೆ, ಆಸ್ತಿ ಸಂಪಾದಿಸಲು ಸಹಾಯ ಮಾಡುತ್ತವೆ. ದುರಾಸೆ ನಾಶ ಮಾಡ್ತು. ಆಸೆ ಮಿತಿ ಮೀರಿದರೆ ಅದು ದುರಾಸೆಯಾಗುತ್ತದೆ. ದುರಾಸೆ ಮನುಷ್ಯನಿಗೆ ವಿನಾಶವನ್ನು ತರುತ್ತದೆ. ದುರಾಸೆಯಿಂದ ಮನುಷ್ಯ ಕೆಟ್ಟ ದಾರಿ ಹಿಡಿಯುತ್ತಾನೆ. ಉದಾಹರಣೆಗೆ, ಹೆಚ್ಚು ಹಣ ಮಾಡಬೇಕೆಂಬ ದುರಾಸೆಯಿಂದ ಕೆಲವರು ಮೋಸ, ಕಳ್ಳತನ, ವಂಚನೆ ಮುಂತಾದ ಕೆಟ್ಟ ಕೆಲಸಗಳನ್ನು ಮಾಡುತ್ತಾರೆ. ಇಂತಹ ದುಷ್ಕೃತ್ಯಗಳು ಮನುಷ್ಯನಿಗೆ ಕಾನೂನಿನ ಶಿಕ್ಷೆ ಮತ್ತು ಸಮಾಜದಲ್ಲಿ ಕೆಟ್ಟ ಹೆಸರು ತರುತ್ತವೆ. ದುರಾಸೆಯಿಂದ ಮನುಷ್ಯ ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುತ್ತಾನೆ, ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಾನೆ, ಕೊನೆಗೆ ಎಲ್ಲವನ್ನೂ ಕಳೆದುಕೊಂಡು ನಾಶವಾಗುತ್ತಾನೆ. ತಾತ್ಪರ್ಯ: ಈ ಗಾದೆ ಮನುಷ್ಯನಿಗೆ ಆಸೆಯ ಮಹತ್ವ ಮತ್ತು ದುರಾಸೆಯ ದುಷ್ಪರಿಣಾಮಗಳ ಬಗ್ಗೆ ತಿಳಿಸುತ್ತದೆ. ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ಅದು ದುರಾಸೆಯಾಗಬಾರದು. ಮಿತವಾದ ಆಸೆಗಳು ಮನುಷ್ಯನ ಪ್ರಗತಿಗೆ ಸಹಾಯ ಮಾಡುತ್ತವೆ, ಆದರೆ ದುರಾಸೆ ಅವನ ವಿನಾಶಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಮನುಷ್ಯ ಯಾವಾಗಲೂ ಮಿತವಾದ ಆಸೆಗಳನ್ನು ಇಟ್ಟುಕೊಂಡು ಪ್ರಾಮಾಣಿಕವಾಗಿ ಪ್ರಯತ್ನಿಸಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬೇಕು.